Hi guys, welcome back to our YouTube channel Chessy Vlogs. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೋಡಿ, ಈ ವಿಡಿಯೋ ಬಂದುಬಿಟ್ಟು ಮೊಗ್ಗಿನ ಜಡೆದು. ಫಸ್ಟ್ ಪಾರ್ಟ್ 1ನಲ್ಲಿ ನಾನು ಮೊಗ್ಗಿನ ಗಂಟು ಹಾಕಿದ್ದೀನಿ. ಅದನ್ನು ಯಾರೆಲ್ಲ ನೋಡದೇ ಇದ್ದರೂ ಹೋಗಿ ಒಂದ್ಸರಿ ನೋಡ್ಕೊಂಬಂದು ಪಾರ್ಟ್ 2 ನೋಡಿ. ಇದರಲ್ಲಿ ಬಂದುಬಿಟ್ಟು ನಾನು ಮೊಗ್ಗಿನ ಜಡೆ ಹಾಕ್ತಾಯಿದ್ದೀನಿ.
ಗೈಸ್, ಸ್ಟುಡಿಯೋಗೆಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ ಬಂದಿದ್ದಾಯ್ತು. ನಾನು ಹೇಳಿದ್ನಲ್ಲ 2 ಟೈಪ್ಸ್ ಹಾಕ್ತೀನಿ, ಗಂಟು ಮತ್ತು ಮೊಗ್ಗಿನ ಜಡೆ ಅಂತ ಹೇಳ್ಬಿಟ್ಟು.
ಬೇಡ.
ಗಂಟು ಕಂಪ್ಲೀಟ್ ಆಯಿತು. ಇವಾಗ ಮನುಷ್ಯ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾಳೆ ಚಶ್ವಿತಾಗೆ. ನಾನಿದು ಮೊಗ್ಗಿನ ಜಡೆ ರೆಡಿ ಮಾಡ್ತಾ ಇದ್ದೀನಿ. ಇದು ತುಂಬ ಲೆಂತ್ ಬಂದಿರುತ್ತೆ, ಅಂದರೆ ನಮ್ಮ ಸೈಜ್ ದೊಡ್ಡವ್ರ ಸೈಜ್ ಬಂದಿರುತ್ತೆ, ಚಿಕ್ಕವ್ರ ಸೈಜ್ ಮಾಡಿರಲ್ವಂತೆ. ಇದು ರೆಡಿಮೇಡ್ ತರಿಸಿದ್ದು ನಾನು. ನಮ್ಮ ಚಶ್ವಿತಾಗೆ ಎಷ್ಟು ಲೆಂತ್ ಬೇಕೋ ಅಷ್ಟು. ನಾನು ಎಷ್ಟಿತ್ತಿದು ಫುಲ್ಲು, ಇಷ್ಟು ಲೆಂತ್ ಅವಶ್ಯಕತೆ ಇಲ್ವಲ್ಲ, ಅರ್ಧಕ್ಕೆ ಇದು ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿಬಿಟ್ಟು ಇಲ್ಲೇ ಕುಚ್ಚು ಜಾಯಿನ್ ಮಾಡ್ತಾ ಇದ್ದೀನಿ. ಜಡೆಗೆ ನಮ್ಗೆ ಹಾಕಿದ್ರೆ ಮೆಜರ್ಮೆಂಟ್ ಗೊತ್ತಾಗಲ್ಲ, ಜಡೆ ಮೇಲೆಗಿರುತ್ತೆ ಇಲ್ಲ ಕೆಳಗಡೆ ಬರುತ್ತೆ. ಅದಕ್ಕೆ ಕುಚ್ಚು ಇಲ್ಲಿಗೆ ಹಾಕ್ಬಿಟ್ರೆ ಜಡೆ ಇಲ್ಲಿ ಎಲ್ಲಾದರೂ ಬರಲಿ, ನೋ ಪ್ರಾಬ್ಲಮ್, ದಾರ ಕಟ್ಕೋಬೋದು. ಅದಕ್ಕೆ ನಾನು ಕುಚ್ಚಲ್ಲಿ ಜಾಯಿನ್ ಮಾಡ್ತಾ ಇದ್ದೀನಿ ನೋಡಿ, ಈ ಥರ ನಮ್ಗೆ ಈಸಿ ಆಗೋಗುತ್ತೆ.
ಎತ್ತು ತಲೆ.
ಇದು ಸೂಜಿ ದಾರ ತಗೊಂಡ್ಬಿಟ್ಟು ಹೊಲಿತಾ ಇದ್ದೀನಿ ನಾನು ಅದನ್ನು. ಸ್ವಲ್ಪ ಹಠ ಮಾಡಿಲ್ಲ ಗೈಸ್, ಅಲ್ಲೆಲ್ಲ ಫೋಟೋ ಸರಿಯಾಗೇ ತೆಗೆಸ್ಕೊಳ್ಳಿಲ್ಲ ನಮ್ಮ ಚಶ್ವಿತಾ. ತುಂಬ ಬ್ಯಾಡ್ ಗರ್ಲ್ ಆಗೋಗ್ತಾ ಇದ್ದಾಳೆ. ಯಾಕೋ ನಿಮ್ ಬೇಡ ಗುಡ್ಡ ಹಾಂ ಮಾತಾಡ್ತಾನೂ ಇಲ್ಲ, ಸಿಟ್ಟು ಮಾಡ್ಕೊಂಡ್ಬಿಟ್ಟವಳು ನಮ್ಮೆಲ್ಲರ ಮೇಲೆ. ಮಾಡ್ಕೊಳ್ಳಿ ಬಿಡಿ, ಚಿಕ್ಕ ಮಕ್ಳಿಗಂತೂ ಏನಾದರೂ ಹಾಕ್ಸ್ಬೇಕಂತ ತುಂಬ ಕಷ್ಟ. ನಾನೇನೋ ಚೆನ್ನಾಗಿರ್ಲಿ ನನ್ನ ಮಗಳು ಅಂತ ಹಾಕ್ಸಿದ್ರೆ ಇವಳು ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡ್ಬಿಡ್ತಾಳೆ.
ನೋಡ್ಕೊ.
ಹಂಗೆ
ಹಂಗಿರುಮ, ಹೊಟ್ಟೋಗುತ್ತೆ.
ಸರಿ ಕಣ.
ಓಕೆನಾ?
ಈಗಳೆ
ಹಾಂ, ಸಾಕು ಬಿಡು.
ಸರಿ.
ಬಂತು ನೋಡಿ
ಕಿತ್ಕೋಬೇಡ, ಬಂದ್ಬಿಡುತ್ತೆ.
ಇಂದಕನೆ.
ಇವೆಲ್ಲ ಅರಳು ಮೊಗ್ಗು ಅಲ್ಲಮ್ಮ, ಇವು ಅರಳೋದೇ ಇಲ್ಲ, ಕಹಿ ಮೊಗ್ಗಿವು.
ಮತ್ತೆ ಹೌದಾ?
ಕೆಸರು ಮೊಗ್ಗು ಇಲ್ಲ ಅಂದ್ರೆ ಇಷ್ಟೊತ್ತಿರುತ್ತೆ ನಿನ್ಗೆ ಅಲ್ದಿರ.
ಹಾಂ, ಹಸಿರು ಮೊಗ್ಗೆಲ್ಲ ಮಾಡೋದಿವು.
ಅಬ್ಬಾ,
ಅದೆಷ್ಟು ಚಿಕ್ಕದಾಗಿದೆ ನೋಡು.
ಬೆಳಗ್ಗೆ ನಾವು ಬಿಸಾಕಿದ್ರು ನೋಡು, ಆ ಮೊಗ್ಗುಗಳಿವೆಲ್ಲ.
ಹಾವು.
ಇಲ್ಲ ಅಂದ್ರೆ ಕಿತ್ತಿಷ್ಟು ಹಿಂಗಿರ್ತಾವ, ಯಾವಾಗ ಎಲ್ಲೋ ಅರಳ್ಬಿಟ್ಟಿರೋ.
ಆಗೈತಿರುಮ, ಆಗೈತೆ ಆಗೈತೆ.
ಏನ್ ಮಾಡಿದೆ?
ಅಯ್ಯೋ, ಅಮ್ಮಗ ಹಾಕೊಂಡು ನಾನು ಹೆಂಗಿತ್ತು ಕೈ ಚಿಸ್ತ ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ. ನೀನು ಹಂಗೆ ಕಿತ್ತಿದ್ರೆ ಬಂದ್ಬಿಡುತ್ತೆ.
ಇತ್ತಿರಸ್ ಇವಾಗ ಹಿಂಗೆ
makeup ಎಲ್ಲ ಹೊಟ್ಟೋಗ್ಲಿ, ಮತ್ತೆ ಇನ್ನೊಂದ್ಸಲಿ ಐಲೈನರ್ಗೆ ಸೋಪ್ ಎಲ್ಲ ಹಾಕಿ ಮುಖ ತೊಳೆದು.
ಹೋಗ್ಬಿಡ್ತೇನೆ ನಮ್ಕನ, ಅದಕ್ಕೆ ನಾನು ಬಗ್ತಾ ಇದ್ದೀನಿ. ಕಣ್ಣ ಆ ಕಡೆ ಕುತ್ಕೊಂಡು ಇಟ್ಕೊಂಡಿದ್ದಾರೆ ಇದನ್ನು. ಆಗೋಯ್ತು ಗೈಸ್, ಮಾಡಿಬಿಟ್ಟೆ. ಬ್ಯಾಕ್ ಸೈಡ್ ಯಾವ ಥರ ಹೊಲ್ದಿದ್ದೀನಿ ಅಂತ ತೋರಿಸ್ತೀನಿ.
ಇದೆ ಎಲ್ಲಿದೆ ದಾರ? ಎಲ್ಲಿ ನಿಮಿಷ
ಹಂಗೆ ನೋಡು, ಪಪ್ಪ ಕಡೆ ನೋಡು.
ಬ್ಯಾಕ್ ಸೈಡ್ ಈ ಥರ ಇರುತ್ತೆ ನೋಡಿ. ಇದು ದಾರ ಹಿಂಗೆ ಈ ಕಡೆ ಬೀಳುತ್ತಂತೆ ಫುಲ್ ಹಾಕ್ಬಿಟ್ಟು
ಹಂಗ ಮುಚ್ಚಬೇಡ, ಪಪ್ಪ ಕಡೆ ನೋಡು. ಪಪ್ಪ ಮುಚ್ಚುತ್ತಾರೆ ನೋಡು.
ನೀಟಾಗಿ ಅಷ್ಟೇ ಗೈಸ್.
ಏನು ಮಾಡಬಾರ್ದು ಮುಂದೆ.
ಇನ್ನ ಇದಾಗೋಯ್ತು, ರೆಡಿ ಜಡೆ.
ಏನು
ಇನ್ನೊಂದು ಮಾತಾಡಬೇಡ.
ಶಶ್ವಿತ ಇನ್ನು ಬ್ಯಾಕ್ ಸೈಡ್ ಜಡೆ ಹಾಕ್ಬಿಟ್ರೆ ಆಗೋಯ್ತಿನ. ಮನುಷ್ಯ ರೆಡಿ ಮಾಡ್ತಾ ಇದ್ದಾಳೆ. ಇದಿಷ್ಟು ವೇಸ್ಟ್ ಆಗೋಗುತ್ತೆ. ಒಂದು ಅಡಿ,
ಒಂದು ಅಡಿ ಅಲ್ಲ, ಅರ್ಧ ಅಡಿ ಅಲ್ಲ.
ಅರ್ಧ ಅಡಿ, ಒಂದು ಅಡಿ ಅಲ್ಲ ಅಂತ ಅರ್ಧ ಅಡಿ ಅಂತೆ. ಇದು ಫುಲ್ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸಿದ್ರೆ ಸ್ಯಾರಿ ತೊಗೊಂಡ್ಬಿಟ್ಟು ಇದಕ್ಕೆ ಬಂದ್ಬಿಟ್ಟು ಈ ಥರ ನಾನು ಹಾಫ್ ಸ್ಯಾರಿ ಟೈಪ್ ಸ್ಟಿಚ್ ಮಾಡಿಸಿರೋದು. ಇದಕ್ಕೆ ಎಕ್ಸ್ಟ್ರಾ ಇದು ಮಾಡಿಸ್ಕೊಟ್ಟಿದ್ದಾರೆ ಅವರು. ಹಂಗೆ ನಾನು ಒಂದು ದುಪ್ಪಟ್ಟನ್ನು ತೊಗೊಂಬಂದಿದ್ದೀನಿ, ಅದೆಲ್ಲ ಅದರಲ್ಲಿ ಇದೆಯಾ? ನಾರ್ಮಲ್ ದೊಡ್ಡವ್ರು ಹಾಕ್ಕೊಂತಾರಲ್ಲ ಆ ಟೈಪೇ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿಸಿ ಅವಳ ಸೈಜಿಗೆ ಮಾಡಿಸಿದ್ದೀನಿ. ಇವಾಗ ಹಾಕ್ಬಿಡ್ತೀನಿ, ತಗೊಂಬರ್ತೀನಿ, ಹಾಕ್ಬಿಡ್ತೀನಿ.
ಇದೆ.
ಗಂಜಿ ಮಲ್ಲ ರೆಡಿ అయిపోయింది. నా బంగారు ವೇದಾಂತಿ పోతాటికే ನಿನ್ನ ನಾನೇ ಒಂದು ಎಷ್ಟು ಚೆನ್ನಾಗಿದೆ ಬಾ, ನಿನ್ಗೆ ಏನೇನು ಬೇಕೆಲ್ಲ ಕೊಡಿಸ್ತೀನಿ ಅಂದ್ಬಿಡ್ತಾರೆ. ನಿಂಗೆ ಅದು ಅಂಗಡಿಯಲ್ಲಿ ಇಷ್ಟ ಆಯ್ತಲ್ಲ, ಅದು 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 ಕೊಡಿಸ್ತಾರೆ. ಅದೇ ಅವತ್ತು ಇಷ್ಟ ಆಯ್ತು ಅಂತ ಹೇಳಿಲ್ಲಲ್ಲ ನೀನು ಅಲ್ಲಿ, ಅದೇನದು ನೆನಪಿಲ್ಲ ನನ್ಗೆ, ಅದ್ರ ಹೆಸರು ಏನೋ ಗೊತ್ತಿಲ್ಲ. ನೀನು ಹೇಳ್ತಾ ಇದ್ದ ಅದ್ರ ಹೆಸರು ಏನು? ಹಾಂ ಹ್ಞೂ ಪಾಪದ ಬೊಟ್ಟಿಗೆ ನಾನು ಮಾಂಟಿಕಾಗೆ ಈ ಥರ ದಾರ ಕಟ್ಟಿ ಹಾಕ್ತಾ ಇದ್ದೀನಿ, ಈ ಸೈಡ್ ಚೆನ್ನಾಗಿರುತ್ತೆ ಅಂತ.
ಇಲ್ಲ, ಆ ಕಡೆ ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಕಣ್ಣು ಮುಚ್ಚು.
ಸಾಕು ಬಿಡುತ್ತ ನೋಡು.
ಇದು ಹಿಂಗಿಟ್ಕೊಳ್ಳಿ, ಅಲ್ಲಿ ಎಲ್ಲಿಗೆ ಬೇಕಲ್ಲಿ ಇಟ್ಕೊಂಡ್ರೆ ನಾನು ಅಲ್ಲಿಂದ ಇಟ್ಕೊಂತೀನಿ. ಸಾಕಲ್ಲಿ
ಇಲ್ಲಿಗೆ ಇರ್ಲಿ. ಫೋರೆಡ್ ಮೇಲೆ ಬಂದ್ರೆ ಸರಿ.
ನೋಡು, ಅಕ್ಕ ಕಡೆ ತಿರುಗು.
ಎಲ್ಲಿ ಎಲ್ಲಿ ಬರ್ತಿದ್ರು?
ಹ್ಞೂ ಸಾಕು.
ಅಲ್ಲಿಗಿರ್ಲಿ.
ಇರು ಜಸ್ವಿತಾ, ಯಾಕೆ ಅದು ಹಾಕ್ತಾ ಇದ್ದೀನಲ್ಲ, ಇರು ಅಲ್ಲೇ.
ನಿಂಗೇನು ಕಿಚ್ಚುತ್ತಾ ಇಲ್ಲ ತಾನೇ? ಕೂದಲು ಕೂದಲು ಕಿಚ್ಚುತ್ತಾ ಇಲ್ಲ ಅಲ್ವಾ? ಕೂದಲು ಯಾರನ್ನ ಮುಟ್ಟಿದ್ರೆ
ಅಲ್ಲಿ ಮುಟ್ಕೋಬೇಕು ನೀಟೆ. ಮತ್ತೆ ಇದು ಕಟ್ ಮಾಡ್ಬಿಡೋದು ಅಷ್ಟೇ.
ಇಲ್ಲ ಅಂದ್ರೆ ಇರಲ್ಲ, ಉದುರೋಗುತ್ತೆ ಅಲ್ವಾ? ಮುಗ್ದಿದ್ರೆ ಹಿಂಗೆ ಹೊಲ್ಕೋಬೇಕು. ಇಲ್ಲ
ಅವರು ಅವ್ರು ಫಾಲೋ ಮಾಡಿದೆಲ್ಲ ಇಂದ ಕಣ್ಣ ಇದನ್ನ ಅದು ಎರಡು ನಡ್ಬಿಟ್ಟೆ ಇರ್ತೀನಿ.
ಬಾಕ್ಸ್ ಮೊದಲು
ಆಯ್ತಮ್ಮ.
makeup అయిపోయినా?
ಇಲ್ಲ, ಇಲ್ಲಿ ಸ್ಟಿಕ್ಕರ್ ಇಡೋದಷ್ಟೇ. ಸ್ಟಿಕ್ಕರ್ ಇಟ್ಟು ಲಿಪ್ಸ್ಟಿಕ್ ಹಾಕೋದು ಲಾಸ್ಟಲ್ಲಿ ಹಾಕೋಣ.
ಆಮೇಲೆ ಹಾಕೊಂಡ್ರೆ ಆಯ್ತು. ಅದಕ್ಕೆ ಎಲ್ಲ ಎತ್ತಮ್ಮ ಮೇಲೆ ಒಂಚೂರು.
ಎಲ್ಲಿ ನಿಂತಿದ್ದನಾ? ಹಾಂ, ಇಟ್ಕೊಳ್ಳಿ ನೋಡಿ.
ಆಯ್ತು, ಇಟ್ಕೊಂಡು. ನಾನು ಎಲ್ಲಿ ಇಕ್ಕೊಂಡಿದ್ದೀನಿ ನೋಡು.
ಅದನ್ನು ಬಿಡು ಬಿಡು, ಈ ಕಡೆ ಹಿಂದೆಯಿಂದ ನಿಂತ್ಕೊ.
ಇಕ್ಕೊಂಡಿಲ್ಲ ಅಂದ್ರೆ ಉದುರೋಗುತ್ತೆ ಆ ಕಡೆ. ಹ್ಞೂ, ಆಯ್ತು ಬಿಡು, ನಾನು ಮುಟ್ಟಬೇಡ.
ಎಲ್ಲಿ ಎಲ್ಲಿ ಅಷ್ಟೇ ಬಿಡು, ಏನಿಲ್ಲ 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 ಎಲ್ಲ ಜಸ್ತಿ ಆ ನಕ್ಕ ಅನ್ನೋವಾಗ ಹಿಂಗೆಲ್ಲ ಇವು ಮತ್ತೆ ಕಣ್ಣು ಬಿಟ್ಟು ಹೋಗುತ್ತೆ ಚಿನ್ನ.
ಅಳ್ಬೇಡ ಇನ್ನ. ಅವೆಲ್ಲ ಲಾಸ್ಟಲ್ಲಿ ಸೆಟ್ ಮಾಡೋಣ ಹೋಗೆಲ್ಲ.
ನೋಡು, ಅಲ್ಲೂ ನೋಡ್ದ ಅಲ್ಲಿ ನಾನು ಜಸ್ತಿ ಅಳ್ತಾ ಇದ್ದಲ್ಲಿ ಹಿಂದೆ ನೋಡು, ಎಷ್ಟು ಚೆನ್ನಾಗೈತೆ ಅಂತ ನೋಡು.
ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜೆಸ್ಸಿ.
ವಾ ಆಗೈತೆ ಶಶಿ ಮಬ್ಬಿನ ಜಡೆ. ನಿದ್ರೆ ಬಂತು. makeup ಒಟ್ಟಾಯ್ತು, ಒಟ್ಟಾಯ್ತಲ್ಲ makeup. ಟವಲ್ ಕೊಡೆ.
ಅವ್ರು ಕೊಡ್ಸಲ್ಲ, ಕಿಂಡರ್ ಜಾಯ್ ಕೊಡ್ಸಲ್ಲ ನಾನು.
ಕಿಂದರ್ಜೆ ಕೊಡ್ಸಲ್ಲ ಹಾಗಾದ್ರೆ. makeup ಒಟ್ಟೋದ್ರೆ ಕಿಂದರ್ಜೆ ಕೊಡ್ಸಲ್ಲ ಅವರು. ಒಂದಲ್ಲ ಟೂ ಕೊಡ್ತೀನಿ ಅಂದಿದ್ದಾರೆ. ಹಾಂ, ನಗ್ಬೇಕು. ಹಾಂ, ಅಷ್ಟೇ
ಇಲ್ಲೊಂದು ಹಾಕಕ್ಕೆ.
ಹಾಕ್ಬೇಕು ಅಂತ ಅವಳು ಅಳ್ತಾ ಇಲ್ವಲ್ಲ ಸಂದೇಶ ಅಂತ. ಇದು ಕಿಂದರ್ಜ ಕೊಡ್ಸಿ, ಇದು ಒಂದೇ ಹತ್ರ ಕಿಂದರ್ಜ ಕೊಡ್ಸಲ್ಲ ಪಪ್ಪ.
ಲಾಸ್ಟ್ ಚಿಕ್ಕದ ಪಪ್ಪಿ ಕ್ಲಿಪ್ ಹಾಕೋಣ.
ಇದೆಲ್ಲ ಇಷ್ಟೇ.
ಫ್ಯಾನ್ ಗಾಳಿಗೆ ಅವು ಎದ್ದೇಳ್ತಾ ಇರುತ್ತೆ.
ಆಯ್ತು, ಇನ್ನ
ಅಳಬೇಡ, ಕಣ್ಣಲ್ಲಿ ನೀರು ಬರ್ತಾ ಇದಾವೆ.
ನಾನು ಒಂದೇ ಎತ್ಕೋಬೇಕು.
ನಾನು ಕೊಡ್ಸಲ್ಲ ಹೋಗಿ.
ಏನಾಗಲ್ಲ, ಅದು ಸ್ವಲ್ಪ ಹೊತ್ತು ಹಂಗೆ ಅಣ್ಣು ಅಕ್ಕನ ಹಂಗೆ ಅಲ್ಲಿ ಇದ್ದಿದ್ದು.
ಅವಳು ಹೆಂಗ ಹತ್ತಿದ್ದಮ್ಮ,
ಅಣ್ಣು ಅಕ್ಕನ ಹಂಗೆ ಏನಾಗಲ್ಲ ಅದು, ಸುಮ್ಮನೆ ಹಂಗೆ ಅಷ್ಟೇ. ಅಂತ ಅಂದ್ರೆ ಅಳ್ತಾ ಇದ್ರೆ ಎಲ್ರು ನಗ್ತಾರೆ. ವಿಡಿಯೋ ಆನಲ್ಲಿ ಐತೆ, ನಗ್ತಾರೆ ಎಲ್ರು. ಶಶ್ವಿತ ಯಾಕಪ್ಪ ಹಿಂಗ ಅಳ್ತೈತೆ ಅಂತ.
ಎಲ್ಲಾರು ನೋಡ್ತಾರೆ. ಅಯ್ಯೋ, ಕಿತ್ಕೋಬೇಡ ಅದನ್ನ.
ಅದು ಕಿತ್ಕೊಂಡ್ರೆ ಹೊಟ್ಟೋಗುತ್ತೆ ಮೇ. ಪ್ಲೀಸ್ ನನ್ನ ಕಿತ್ಕಾಲಿಕ್ಕಿದ್ದಿಲ್ಲಿ ನನ್ನ ಬಂಗಾರ ಇಲ್ಲ ನೀನು.
ಇದು ಹಿಂದ್ಗಡೆ ಕೆಳಗಡೆ ಕಟ್ಬೇಕಿತ್ತು ನನ್ನ.
ಯಾವುದು ಕಟ್ಟಬೇಕಿದೆ ಇಲ್ಲ, ಇದು ಹಾಕ್ತೀನಿ, ಹಿಂದೆ ಇದು ಹಾಕ್ತೀನಿ.
ಇದಕ್ಕೆ ಇಷ್ಟು, ಇದಕ್ ಮಾತ್ರ ಹಿಂಗೆ. ಮೇಲಿಂದ ಏನ್ ಬೇಡ ಬಿಡು.
ಅದು ಸೂಜಿಗೆ ವೈಟ್ ದಾರ ಎಲ್ಲಿ ಕಡೆ
ವೈಟ್ ದಾರ ನಲ್ಲೇ ಇದೆ.
కన్నా ఆవిడ ఫోన్ చేస్తాను నాకు.
ఏంటి
ఇదే కలిసి సూపి సూపి ಅಂತ అంటే యాడ నాకు ఏం చూపించే ఫోన్ చేసి.
వీడియో కాల్ చేయడానికి ఊరికే.
వాట్సాప్ కాల్ అంటే ఆన్లైన్లో ఉంటాను నేను. ಹಿಂದೆ ತಿರುಗು,
ಹಿಂದೆ ತಿರ್ಗು, ಈ ಕಡೆ ನನ್ನ ಕಡೆ ತಿರ್ಗು.
ಅಕ್ಕ ಕಡೆ ತಿರುಗು.
ಕಿತ್ಕೋಬೇಡ ಕ್ಲಿಪ್ಪು, ಕಿತ್ಕೋಬೇಡ.
makeup వెళ్ళిపోతుందమ్మా, క్లిప్ పీకేస్తే ఏముంటుంది చూసుతారు ఇంకా.
ಬೇಡವಾ, ತೆಗೆದ್ಬಿಡಣ. ಹಾ, ತೆಗೆದ್ಬಿಡೋಣ ಬಿಡ. ತೆಗೆದ್ಬಿಡ್ಕ, ಅವಳಿ ಬೇಡ, ತೆಗೆದ್ಬಿಡೋಣ. ಬೇಡವಾ ಹಂಗಾದ್ರೆ? ಬೇಕು ಅಂತೀಯಾ, ಕಿತ್ಕೊಂಡ್ಬಿಡ್ತೀಯ. ನೋಡಿ ಹೆಂಗ್ ಮಾಡ್ಕೊಂಡ್ಬಿಟ್ಟಿದೆ ಮೇಲ್ಗಡೆ ಎಲ್ಲ.
అగా.
ಕೈ ಎಲ್ಲ ನಮ್ಮ ಅವಡ.
ಹತ್ರಾಗ ಹತ್ರಾಗ ಅಂತಿದ್ದಾರೆ.
ಆಗಮ್ಮ ಆಗ ಹಿಂದೆ ಅತ್ತೆ ಮಾತಾಡ್ತೀಯಾ? ಇಲ್ಲ. ಹ್ಞೂ ಅಣ್ಣ.
ಮಾತಾಡುವ. ಲಿಪ್ಸ್ಟಿಕ್ ಲಾಸ್ಟಲ್ಲಿ ಹೋಗ್ಬೇಕಾಗತ್ತೆ ಮತ್ತೆ. ಅಳ್ತಾನೆ ಇದ್ದಾಳೆ, ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಹ್ಮ್. ಅಟ್ಲೆ ಆಗ.
ಅಲ್ಲಿ ಎತ್ತಿಕನಾವಿ ಈ ವಿಡಿಯೋ ಅಂತ ಎಡಿಟ್. ಸೋನಿ ಗುಮ್ಮುತ್ತೆ, ಹೊಡಿಬೇಕು ಅದಕ್ಕೆ. ಅದಕ್ಕೆ ಕೊಡು ಅಷ್ಟು. ಹೌದಾ?
ಹ್ಞೂ,
ಗೊಲೆದದು. ಹ್ಞೂ, ಅಂಕಲ್ಗೆ ಹೇಳ್ಬಿಟ್ಟಿರಿ, ಮುನಿ ತಾತಗೆ ಹೊಡಿಯೋಣ.
ಎತ್ಕೊಳ್ಳಿ.
ಇದು ಎತ್ಕೊಂಡಿರು ಅಷ್ಟೇನಾ? ಜುಮ್ಕ ಇಲ್ಲಪ್ಪ.
ಅದು ಅದು ಕೊಡು, ಸ್ಪ್ರೇ ಮಾಡೋದು ಸ್ವಲ್ಪ ಕೂದಲಿಗೆ, ಇಲ್ಲ ಅಂದ್ರೆ ಕೂರಲ್ಲ.
ಹ್ಞೂ, ಅದನ್ನ ಕೊಡೋಣ ಬಿಡು. ಇಲ್ಲ ಸೆಟ್. ಹ್ಞೂ, ಅಷ್ಟೇ ಅಷ್ಟೇ.
ಇರ್ಮ, ಇದು ಸ್ಪ್ರೇ ಮಾಡ್ತೀನಿ.
ಅಮಲು ಬರ್ತಾ ಇದ್ದಾಳಂತೆ, ಅಮಲು ನೋಡಿ ಶಾಕ್ ಆಗ್ಬಿಡ್ತಾಳೆ.
ಶಶಿತಾ, ಇದು ಮಾಡಿದ್ರೆ ನಿನ್ ಕೂದಲೆಲ್ಲ ಸರಿ ಹೋಗುತ್ತೆ, ನೋವಲ್ಲ.
ನಮ್ಮ ಚಶ್ವಿತ ರೆಡಿ ಗಾಯ್ಸ್. ಅಲ್ಲಿ ಇನ್ನೊಂದಿದೆ ಲಂಗ ಬ್ಲೌಸು, ಅಲ್ಲಿ ಚೇಂಜ್ ಮಾಡ್ತೀನಿ. ಇದು ನಾನು ಮೊಗ್ಗಿನ ಜಡೆಗೆ ಅಂತಾನೆ ಸ್ಟಿಚ್ ಮಾಡಿಸಿರೋ ಡ್ರೆಸ್ ಇದೆ ನೋಡಿ,
హలో, మే అక్కడికి పోతాడులే కదమ్మ ఫోన్
ಚೆನ್ನಾಗಿದೆ ಅಲ್ಲ?
అందుకే
ಫುಲ್ ಸೆಟ್ ಹಾಕಿದ್ದೀನಿ ಅದರದ್ದೆಲ್ಲ, ಫುಲ್ ಸೆಟ್ಟು.
నువ్వు స్టూడియో రమ్మన్నా.
ಇಯರಿಂಗ್ಸ್ ಒಂದು ಬ್ಯಾಲೆನ್ಸ್ ಅಲ್ಲೇ ಇಕ್ತೀನಿ. ಅದು ನಾನು ಒಂಥರ ಐಡಿಯಾ ಮಾಡಿಕ್ಕಿದ್ದೆ ಗೈಸ್, ನಿಮ್ಗೆ ಸ್ಟುಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ.
ఫోన్ చెయ్యి.
ಅವಳು ಸ್ವಲ್ಪ ನಿದ್ದೆ ಬಂದಿದೆ, ಅಳ್ತಾ ಇದ್ದಾಳೆ, ನೀವು ನೋಡಿದ್ರೆ ಎಲ್ಲ ಸ್ವಲ್ಪ ಕಿತ್ಕೊಂತಿಲ್ಲ, ಭಾರ ಇರುತ್ತಲ್ಲ ಅದಕ್ಕೆ. ಹಿಂದೆ ತೋರಿಸ್ತೀನಿ ರಂಗೆ.
ನೋವಲ್ಲ, ಓಕೆನಾ? ಪಿನ್ನುಗಳ ಮೇಲೆ ಹಾಕಿದ್ರೆ ಇದು ನಿನ್ಗೆ ನೋವು ಇಲ್ದಿರ ಇರುತ್ತೆ ಅಂತ ಅಷ್ಟೇ.
ಇಲ್ಲ ಗೈಸ್, ಮೊಗ್ಗಿನ ಜಡೆ ಅಷ್ಟೇ ರೆಡಿ ಆದರು. ಇನ್ನು ಹೋಗೋದೆ ಟೈಮ್ ಆಯಿತು ಹೋಗೆ.
ನಡಿ ನಡಿ.
ಫೈನಲಿ ಚಶ್ವಿತ ರೆಡಿ ಆಗಿಬಿಟ್ಲು ಗೈಸ್. ಮನೆ ಮುಂದೆನೇ ಸ್ವಲ್ಪ ಫೋಟೋಸ್ ತೆಗಿಯೋಣ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತೆಗೀತಾ ಇದ್ವಿ. ಸರಿಯಾಗಿ ಕೋಪ್ರೇಟ್ ಮಾಡಲಿಲ್ಲ, because ಅವಳು ನಿದ್ದೆ ಜಾಸ್ತಿ ಬಂದಿತ್ತು, ಅವಳು ನಿದ್ದೆ ಮಾಡೋ ಟೈಮ್ ಆಗಿತ್ತು. ಗಂಟೆಗೆ ಮಾಡಿದ ಕೋಪ್ರೇಟ್ ಅವಳು ಈ ಮೊಗ್ಗಿನ ಜಡೆಗೆ ಮಾಡಲಿಲ್ಲ, ಅದು ಬೇರೆ ಸ್ವಲ್ಪ ಭಾರ ಇರುತ್ತಲ್ಲ ಅದೇ ಅದ್ರಗೋಸ್ಕರ. ನೋಡಿ ಸ್ಟುಡಿಯೋಗೂ ಬಂದ್ವಿ, ಅಲ್ಲಿ ಸ್ವಲ್ಪ ಫೋಟೋ, ಅಲ್ಲಿ ಫುಲ್ ಫ್ರ್ಯಾಂಕಿ ಆಗಿಬಿಟ್ಟಿದ್ಲು, ಅಳ್ತಾ ಇದ್ಲು. ಆದರೂ ಪರವಾಗಿಲ್ಲ ಹಂಗೆ ತೆಗೀರಿ ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತೆಗಿಸ್ದೆ. ಇದಾದಮೇಲೆ ಇನ್ನೊಂದು ಡ್ರೆಸ್ ಹಾಕಿದೆ ಅವಳಿಗೆ, ಬಟ್ ಅದನ್ನು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅವಳು ತುಂಬಾ ಅಳ್ತಾ ಇರಲಿಲ್ಲ, ಅದ್ರಗೋಸ್ಕರ ನಾನು ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ ಹಿಂಗೂ ಅಸಲು ಒಂಚೂರು ಕೋಪ್ರೇಟ್ ಮಾಡಲಿಲ್ಲ ಗೈಸ್. ಇನ್ನು ಸ್ಟುಡಿಯೋಗಾದ್ಮೇಲೆ ಮನೆಗೆ ಬಂದ್ವಿ.
ಸ್ಟುಡಿಯೋಗೆಲ್ಲ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಬಂದ್ವಿ. ಶಶ್ವಿತದ ಇನ್ನೊಂದು ಡ್ರೆಸ್ ಅಲ್ಲೇ, ಇದರಲ್ಲಿನೂ ಫೋಟೋಸ್ ತೆಗೆಸಿದೆಲ್ಲ ಸ್ವಲ್ಪ ಲೂಸ್ ಆಗೋಗಿದೆ ಪಾಪದ ಬಟ್ಟೆಲ್ಲ ಶಶ್ವಿತದ್ದು. ಇಷ್ಟೇ ಗೈಸ್ ವಿಡಿಯೋ. ನಮ್ಮ ಚೆಸ್ಸಿ ಅಂತೂ ಗಂಟು ಹಾಕ್ದಾಗ ಚೆನ್ನಾಗಿ ಕೋಪ್ರೇಟ್ ಮಾಡಿ ಚೆನ್ನಾಗಿ ತೆಗೆಸ್ಕೊಂಡ್ಲು ಫೋಟೋಸು. ಬಟ್ ಈ ಜಡೆ ಹಾಕಿದ್ಮೇಲೆ ಅಂತೂ ಅಸಲು ಕೋಪ್ರೇಟ್ ಮಾಡಿಲ್ಲ, ಅಳ್ತಾನೇ ಇದ್ಲು. ಅಳೋ ಮುಖದಲ್ಲಿ ಫೋಟೋಸ್ ತೆಗೆಸ್ಬಿಟ್ಟು ಹಾಕಿದ್ದೀನಲ್ಲ, ಅವಳಿಗೆ ಫ್ಯೂಚರಲ್ಲಿ ಅನ್ಸ್ಬೇಕು, ಅಯ್ಯಪ್ಪ ನಾನು ಹಿಂಗೆಲ್ಲ ಹತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀನ ಅಂತ ಅವಳಿಗೆ ಅನ್ಸ್ಬೇಕು. ಅದಕ್ಕೆ ಅಂಕಲ್ಗೆ ಹೇಳ್ದೆ, ಅಳ್ತಾ ಇದ್ದಾಳಮ್ಮ ಅಂದರು. ಆಯ್ತು ತೆಗೀರಿ ಅಂಕಲ್, ಅವಳಿಗೆ ಫ್ಯೂಚರಲ್ಲಿ ಇರೋದು ನೆನಪು, ನನಗೇನು ನೆನಪಿರ್ಬೇಕಷ್ಟೇ, ತೆಗೀರಿ ಹೆಂಗೆ ಬಿದ್ದರೆ ಹೆಂಗಿರಲಿ ಅಂತೇಳಿ ಹಂಗೆ ತೆಗ್ಸಿದ್ದೀನಿ ಅಳೋ ಮುಖದಲ್ಲೇ. ನೋಡಿ ಸೇಮ್ ಹಿಂಗೆ ಬೆಳಗ್ಗೆ ಎಷ್ಟು ಹೆಂಗೆ ಎಷ್ಟು ಚೆನ್ನಾಗಿದ್ಲು ನೋಡಿ, ಇವಾಗ ಹೆಂಗಿದ್ದಾಳೆ. ಇಷ್ಟೇ ಗೈಸ್ ಈ ವಿಡಿಯೋ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬಾಯ್, ಟೇಕ್ ಕೇರ್. ಬಾಯ್ ಮಾಡು, ಮಾಡಲ್ವಂತೆ. Okay, bye, take care guys.